ಕರ್ನಾಟಕದ ಗರ್ಜನೆ ಮುದೋಳ ಹೌಂಡ್ ಕೇವಲ ನಾಯಿ ಅಲ್ಲ ಇದೊಂದು ಇತಿಹಾಸ ನೀವು ಜರ್ಮನ್ ಶಫರ್ಡ್ ನೋಡಿದ್ದೀರಾ ಲ್ಯಾಬ್ರಡಾರ್ ಅಂದ್ರೆ ಇಷ್ಟ ಪಡ್ತೀರಾ ಸೈಬೀರಿಯಾದ ಹಸ್ಕಿ ಅಂದ್ರೆ ಕ್ಯೂಟ್ ಅನ್ಸುತ್ತೆ ಅಲ್ವಾ ಆದ್ರೆ ನಿಮಗೆ ಗೊತ್ತಾ ಭಾರತದ ಗಡಿಯಲ್ಲಿ ಮೈನಸ್ ಡಿಗ್ರಿ ಚಡಿಯಲ್ಲಿ ಅಥವಾ ರಾಜಸ್ಥಾನದ ಸುಡುವ ಬಿಸಿಲಿನಲ್ಲಿ ಪಾಕಿಸ್ತಾನದ ಸೈನಿಕರ ಎದೆಯೊಡೆದು ನಿಲ್ಲೋ ತಾಕತ್ತು ಇರೋದು ಯಾವ ನಾಯಿಗೆ ಅಂತ ಅದು ಜರ್ಮನ್ ಶೆಫರ್ಡ್ ಅಲ್ಲ ಅದು ಅಮೆರಿಕನ್ ಬುಲ್ಡ್ ಆಗಲ್ಲ ಅದು ನಮ್ಮ ಕರ್ನಾಟಕದ ಉತ್ತರ ಭಾಗದ ಕೆಂಪು ಮಣ್ಣಿನಲ್ಲಿ ಅರಳಿದ ಅಪ್ಪಟ ದೇಶಿ ತಳಿ ದಿ ಮುದೋಳ ಹೌಂಡ್ ನಮಸ್ಕಾರ ಸ್ನೇಹಿತರೆ ವೆಲ್ಕಮ್ ಬ್ಯಾಕ್ ಇವತ್ತು ನಾವು ಮಾತಾಡ್ತಿರೋ ವಿಷಯ ಕೇವಲ ಒಂದು ಪ್ರಾಣಿಯ ಬಗ್ಗೆ ಅಲ್ಲ ಇದು ನಮ್ಮ ಕನ್ನಡಿಗರ ಸ್ವಾಭಿಮಾನದ ಕತೆ ಇಮ್ಮಡಿ ಪುಲಕೇಶಿ ಮಹಾರಾಜರ ಕತ್ತಿಯಷ್ಟೇ ಹರಿತವಾಗಿದ್ದ ಬ್ರಿಟಿಷ್ ದೊರೆಗಳನ್ನೇ ಬೆರಗುಗೊಳಿಸುತ್ತಿದ್ದ ಮತ್ತು ಇಂದು ನಮ್ಮ ಪ್ರಧಾನ ಮಂತ್ರಿ ಭದ್ರತಾ ಪಡೆಯಲು ತನ್ನ ಜಾಗ ಗಿಟ್ಟಿಸಿಕೊಂಡಿರೋ ಏಕೈಕ ಭಾರತೀಯ ಶ್ವಾನದ ಕತೆ ಇವತ್ತು ನಾವು ಮುದೋಳ ಹೌಂಡ್ ಮತ್ತು ನಮ್ಮ ಕರ್ನಾಟಕದ ಅಸ್ಮಿತೆಯಾಗಿರೋ ಹಳ್ಳಿ ನಾಯಿಗಳ ಬಗ್ಗೆ ಎಳೆ ಎಳೆಯಾಗಿ ತಿಳ್ಕೊಳ್ಳೋಣ ಈ ವಿಡಿಯೋ ಮುಗಿಯದೊಳಗೆ ನಿಮಗೆ ನಿಮ್ಮೂರಿನ ಬೀದಿ ನಾಯಿ ಮೇಲೆ ಗೌರವ ಬಂದಿಲ್ಲ ಅಂದ್ರೆ ಕೇಳಿ ರೇಷ್ಮೆ ದಾರಿಯಿಂದ ರಾಜಮನಿತ್ರವರೆಗೆ ಕತೆಯನ್ನು ಸ್ವಲ್ಪ ಹಿಂದಕ್ಕೆ ಅಂದ್ರೆ ನೂರಾರು ವರ್ಷ ಹಿಂದಕ್ಕೆ ಯಥಾ ಪ್ರಕಾರ ನಮ್ಮ ಟೈಮ್ ಶೀನ್ ಅನ್ನು ತಗೊಂಡು ಹೋಗೋಣ ಆಗ ವಿಮಾನಗಳಿರಲಿಲ್ಲ ವ್ಯಾಪಾರ ನಡೀತಿದ್ದದ್ದು ಕುದುರೆ ಮತ್ತು ಒಂಟೆಗಳ ಮೂಲಕ ಪರ್ಷಿಯಾ ಅಂದ್ರೆ ಇಂದಿನ ಇರಾನ್ ಮತ್ತು ಅಫ್ಘಾನಿಸ್ತಾನದಿಂದ ವ್ಯಾಪಾರಿಗಳು ಭಾರತಕ್ಕೆ ಬರ್ತಿದ್ರು ಅವರು ಜೊತೆಯಲ್ಲಿ ತಮ್ಮ ರಕ್ಷಣೆಗಾಗಿ ಸಲುಕಿ ಅಥವಾ ತಾಜಿ ಅನ್ನೋ ನಾಯಿಗಳನ್ನು ಕರ್ಕೊಂಡು ಬರ್ತಿದ್ರು ಆ ನಾಯಿಗಳು ನಮ್ಮ ದಕ್ಕನ್ ಪ್ರಸ್ಥಭೂಮಿಗೆ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಬಿಸಿಲಿಗೆ ಅಲ್ಲಿನ ಕಲ್ಲು ಮುಳ್ಳಿನ ಕಾಡಿಗೆ ಹೊಂದಿಕೊಂಡು ಇಲ್ಲಿನ ಸ್ಥಳೀಯ ನಾಯಿಗಳ ಜೊತೆ ಬೆರೆತು ಒಂದು ಹೊಸ ತಳಿ ಹುಟ್ಟಿಕೊಳ್ತು ಅದೇ ಇಂದಿನ ಮುದೋಳ ಹೌಂಡ್ ಆದ್ರೆ ಇದಕ್ಕೆ ಮುದೋಳ ಅನ್ನೋ ಹೆಸರು ಹೇಗೆ ಬಂತು ಇದರ ಕ್ರೆಡಿಟ್ ಸಲ್ಲಬೇಕಾದದ್ದು ಮುದೋಳ ಸಂಸ್ಥಾನದ ಅರಸರಾದ ಶ್ರೀಮಂತ ರಾಜಾ ಸಾಹೇಬ್ ಮೇಲೋಜಿ ರಾವ್ ಅವರಿಗೆ ಅವರು ನೋಡಿದ್ರು ಅಲ್ಲಿನ ಸ್ಥಳೀಯ ಬುಡಕಟ್ಟು ಜನ ಬೇಟೆಗಾಗಿ ಬಳಸುತ್ತಿದ್ದ ನಾಯಿಗಳಲ್ಲಿ ಏನೋ ಒಂಥರ ಸ್ಪಾರ್ಕ್ ಇತ್ತು ಸಾಮಾನ್ಯ ನಾಯಿಗಳಿಗಿಂತ ಇವು ತುಂಬಾ ಫಾಸ್ಟ್ ಆಗಿತ್ತು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀನಿ ಸುಮಾರಿಗೆ ರಾವ್ ಅವರು ಇಂಗ್ಲೆಂಡ್ ಗೆ ಹೋಗಿದ್ರು ಅಲ್ಲಿ ಕಿಂಗ್ ಐದನೇ ಜಾರ್ಜ್ ಅವರನ್ನ ಭೇಟಿಯಾದ್ರು ಬರಿ ಗೈಯಲ್ಲಿ ಹೋಗೋದು ಬೇಡ ಅಂತ ತಮ್ಮ ಜೊತೆ ಎರಡು ಜೋಡಿ ನಾಯಿಗಳನ್ನ ಉಡುಗೊರೆಯಾಗಿ ತಗೊಂಡು ಹೋಗಿದ್ರು ಆ ನಾಯಿಗಳನ್ನ ನೋಡಿ ಬ್ರಿಟಿಷ್ ರಾಜ ಫಿದಾ ಆಗೋಗ್ಬಿಟ್ಟ ಇಂತ ಅದ್ಭುತ ನಾಯಿಗಳಿಗೆ ಹೆಸರೇನು ಅಂತ ಕೇಳಿದಾಗ ಅಲ್ಲಿಯವರೆಗೂ ಇವಕ್ಕೆ ನಿರ್ದಿಷ್ಟ ಹೆಸರಿರ್ಲಿಲ್ಲ ಆಗ ರಾಜನೇ ಇವಕ್ಕೆ ಮುದೋಳ ಹೌಂಡ್ ಅಂತ ನಾಮಕರಣ ಮಾಡಿದ್ರು ಯೋಚನೆ ಮಾಡಿ ಬ್ರಿಟಿಷರು ನಮ್ಮನ್ನ ಆಳ್ವಿಕೆ ಮಾಡ್ತಿದ್ರು ಆದ್ರೆ ನಮ್ಮ ನಾಯಿ ಅವರನ್ನ ಇಂಪ್ರೆಸ್ ಮಾಡಿತ್ತು ದಟ್ಸ್ ದ ಪವರ್ ಆಫ್ ಕನ್ನಡ ಲ್ಯಾಂಡ್ ಅಂಗರಚನೆ ಇದು ನಾಯಿಯಲ್ಲ ಚಿರತೆ ಇದನ್ನ ಯಾಕೆ ನಾನು ಚಿರತೆ ಅಂತ ಕರೆದೇ ಗೊತ್ತಾ ಇದರ ಬಾಡಿ ಸ್ಟ್ರಕ್ಚರ್ ಇದರ ಹೊಟ್ಟೆ ನೋಡಿ ಟಕ್ಡಪ್ ಅಪ್ಡಮೆನ್ ಅಂತಾರೆ ಅಂದ್ರೆ ಹಿಂದಕ್ಕೆ ಎಳೆದುಕೊಂಡ ಹಾಗೆ ಎದೆ ಭಾಗ ಸಖತ್ ಅಗಲವಾಗಿದೆ ಅಂದ್ರೆ ಡೀಪ್ ಜೆಸ್ಟ್ ಯಾಕಂದ್ರೆ ಓಡುವಾಗ ಜಾಸ್ತಿ ಆಕ್ಸಿಜನ್ ಬೇಕಲ್ಲ ಅದಕ್ಕೆ ದೊಡ್ಡ ಶ್ವಾಸಕೋಶಗಳಿಗೆ ಜಾಗ ಬೇಕು ವೇಗ ಇದು ಗಂಟೆಗೆ ಕಿಲೋಮೀಟರ್ ವೇಗದಲ್ಲಿ ಓಡುತ್ತೆ ನೀವು ಬೈಕ್ ನಲ್ಲಿ ಬರುತ್ತೆ ದೃಷ್ಟಿ ಸಾಮಾನ್ಯ ನಾಯಿಗಳು ವಾಸನೆ ಹಿಡಿದು ಬೇಟೆ ಆಡ್ತವೆ ಆದರೆ ಮೊದಲ ಹೌಂಡ್ ಸೈಟ್ ಹೌಂಡ್ ಇದರ ಕಣ್ಣುಗಳು ತಲೆಯ ಅಕ್ಕಪಕ್ಕ ಇರೋದ್ರಿಂದ ಇದಕ್ಕೆ ಇನ್ನೂರ ಎಪ್ಪತ್ತು ಡಿಗ್ರಿ ವಿಷನ್ ಸಿಗುತ್ತೆ ಅಂದ್ರೆ ತಲೆಯನ್ನು ತಿರುಗಿಸದೇನೆ ಹಿಂದಗಡೆ ಏನಾಗ್ತಿದೆ ಅಂತ ನೋಡಬಲ್ಲದು ಮನುಷ್ಯರಿಗೆ ಇರೋದು ಬರೀ ನೂರ ಎಂಬತ್ತು ಡಿಗ್ರಿ ಅಷ್ಟೇ ದವಡೆ ಇದರ ದವಡೆಗಳು ಎಷ್ಟು ಸ್ಟ್ರಾಂಗ್ ಅಂದ್ರೆ ಒಮ್ಮೆ ಕಚ್ಚಿದ್ರೆ ಅಷ್ಟು ಸುಲಭಕ್ಕೆ ಬಿಡುವುದಿಲ್ಲ ಇನ್ನೊಂದು ವಿಷಯ ಮುದೋಳದಲ್ಲಿ ಎರಡು ವೆರೈಟಿಗಳಿವೆ ಮೈ ಮೇಲೆ ಕೂದಲುರಲ್ಲ ಸ್ಮೂತ್ ಆಗಿರುತ್ತೆ ಇದನ್ನ ಕ್ಯಾರಾವ್ಯಾನ್ ಹೌಂಡ್ ಅಂತಾನು ಕರೀತಾರೆ ಕಿವಿ ಮತ್ತು ಬಾಲದ ಮೇಲೆ ರೇಷ್ಮೆ ತರ ಉದ್ದ ಕೂದಲಿರುತ್ತೆ ಇದನ್ನ ಪಶ್ಮಿ ಅಂತ ಕರೀತಾರೆ ನೋಡೋಕೆ ಸ್ಟೈಲಿಶ್ ಕೆಲಸದಲ್ಲಿ ರಗಡ್ ಶಿವಾಜಿ ಮಹಾರಾಜರ ಗೆರಿಲ್ಲಾ ವಾರ್ ಮತ್ತು ವಾಕ್ಯ ಇತಿಹಾಸದ ಪುಟಗಳಲ್ಲಿ ಮುದೋಳ ನಾಯಿಗಳಿಗೆ ಒಂದು ಸುವರ್ಣ ಅಧ್ಯಾಯವಿದೆ ಛತ್ರಪತಿ ಶಿವಾಜಿ ಮಹಾರಾಜರು ಮೊಘಲರ ಬೃಹತ್ ಸೈನ್ಯವನ್ನ ಸೋಲಿಸಿದ್ದು ಹೇಗೆ ಅದೇ ಖನಿಮಿ ಭಾವ ಅಥವಾ ಗೆರಿಲ್ಲಾ ಯುದ್ಧ ತಂತ್ರ ಈ ತಂತ್ರದಲ್ಲಿ ಕತ್ತಿ ಗುರಾಣಿಯಷ್ಟೇ ಮುಖ್ಯವಾಗಿದ್ದದ್ದು ಈ ನಾಯಿಗಳು ರಾತ್ರಿ ಹೊತ್ತು ಕೋಟೆ ಕಾಯೋಕೆ ಶತ್ರುಗಳು ಬರೋದನ್ನ ಮೈಲುಗಳ ದೂರದಿಂದಲೇ ಕಂಡು ಹಿಡಿಯೋಕೆ ಮರಾಠ ಸೈನಿಕರು ಈ ನಾಯಿಗಳನ್ನ ಬಳಸ್ತಿದ್ರು ಇವು ಬೊಗಳಿ ರಂಪಾಟ ಮಾಡಲ್ಲ ಸೈಲೆಂಟ್ ಆಗಿ ಸಿಗ್ನಲ್ ಕೊಡ್ತಾವೆ ನೀವು ರಾಯಗಡ ಕೋಟೆಗೆ ಹೋದ್ರೆ ಶಿವಾಜಿ ಮಹಾರಾಜರ ಸಮಾಧಿ ಪಕ್ಕದಲ್ಲೇ ಒಂದು ನಾಯಿಯ ಪ್ರತಿಮೆ ಕಾಣುತ್ತೆ ಅದರ ಹೆಸರು ವಾಕ್ಯ ಒಂದು ದಂತಕಥೆಯ ಪ್ರಕಾರ ಶಿವಾಜಿ ಮಹಾರಾಜರು ತೀರಿಕೊಂಡಾಗ ಅವರ ಚಿತೆಗೆ ಹಾರಿ ಈ ವಾಗ್ಯ ನಾಯಿ ಪ್ರಾಣ ಬಿಡ್ತು ಅಂತಾರೆ ಬಗ್ಗೆ ಇತಿಹಾಸಕಾರರಲ್ಲಿ ಚರ್ಚೆಗಳಿರಬಹುದು ಕೆಲವರು ಇದು ನಿಜ ಅಲ್ಲ ಅಂತಾರೆ ಆದರೆ ಆ ನಂಬಿಕೆ ಇದೆಯಲ್ಲ ಅದು ಮುಖ್ಯ ನಾಯಿ ಅಂದ್ರೆ ಬರೀ ಪ್ರಾಣಿ ಅಲ್ಲ ಅದು ನಿಷ್ಠೆಯ ದ್ಯೋತಕ ಅನ್ನೋದಕ್ಕೆ ಈ ಕಥೆಯೇ ಸಾಕ್ಷಿ ಸೇನೆಗೆ ಸೇರಿದ ಮೊದಲ ದೇಸಿ ಹೀರೋ ಫಾಸ್ಟ್ ಫಾರ್ವರ್ಡ್ ಟು ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿಯವರೆಗೂ ನಮ್ಮ ಇಂಡಿಯನ್ ಆರ್ಮಿಯಲ್ಲಿ ಬರೀ ಜರ್ಮನ್ ಶಫರ್ಡ್ ಲ್ಯಾಬ್ರಡಾರ್ಗಳೇ ಇದ್ದವು ನಮ್ಮ ನಾಯಿಗಳು ಕಸ ಪಾರಿ ನಾಯಿಗಳು ಹೊಸ ಅನ್ನೋ ಮನಸ್ಥಿತಿ ಇತ್ತು ಆದರೆ ಮೀರತ್ ನ ಆರ್ಮಿ ಸೆಂಟರ್ ನಲ್ಲಿ ಒಂದು ಪ್ರಯೋಗ ನಡೀತು ಆರು ಮುದೋಳ ನಾಯಿಗಳನ್ನ ಟ್ರೈನಿಂಗ್ ಗೆ ತಗೊಂಡ್ರು ರಿಸಲ್ಟ್ ನೋಡಿ ಆರ್ಮಿ ಆಫೀಸರ್ ಶಕ್ ಆದ್ರು ವಿದೇಶಿ ನಾಯಿಗಳು ಸುಸ್ತಾಗಿ ಕೂತಾಗ ನಮ್ಮ ಮುದೋಳ ನಾಯಿಗಳು ಇನ್ನೂ ಓಡೋಕೆ ಇತ್ತು ಬಾಂಬ್ ಪತ್ತೆ ಹಚ್ಚೋದ್ರಲ್ಲಿ ಟ್ರ್ಯಾಕಿಂಗ್ ಮಾಡೋದ್ರಲ್ಲಿ ಇವು ಎತ್ತಿದ ಕೈ ಹೀಗಾಗಿ ಭಾರತೀಯ ಸೇನೆಗೆ ಅಧಿಕೃತವಾಗಿ ಸೇರಿದ ಮೊದಲ ದೇಶಿ ತಳಿ ಅನ್ನೋ ಹೆಗ್ಗಳಿಕೆ ನಮ್ಮ ಮುಧೋಳಕ್ಕೆ ಸಿಕ್ತು ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಸುದ್ದಿ ಬಂತು ಗಮನಿಸಿದ್ರ ರಿಯಾ ಅನ್ನೋ ಹೆಸರಿನ ಮುದೋಳ ನಾಯಿ ಅಖಿಲ ಭಾರತ ಪೊಲೀಸ್ ನಲ್ಲಿ ನೂರ ಹದಿನಾರು ವಿದೇಶಿ ತಳಿಗಳನ್ನ ಸೋಲಿಸಿ ಬೆಸ್ಟ್ ಲಾಕ್ ಪ್ರಶಸ್ತಿ ಪಡಿತು ಇದು ಬರೀ ಪ್ರಶಸ್ತಿ ಅಲ್ಲ ಇದು ಆತ್ಮನಿರ್ಭರ ಭಾರತದ ರಿಯಲ್ ಉದಾಹರಣೆ ಈಗ ಪ್ರಧಾನಮಂತ್ರಿಯವರ ಭದ್ರತೆಗೂ ಇವನ್ನ ಬಳಸಲಾಗಿದೆ ಇದು ನಮ್ಮ ಬಾಗಲಕೋಟೆಯ ಮಣ್ಣಿನ ತಾಕತ್ತು ಹಳ್ಳಿ ಹಳ್ಳ ಇತರ ಗೆಳೆಯರು ಬರೀ ಮುದೋಳ ಕೈಕಾಡಿ ಅಂತ ಒಂದು ತಲೆ ಇದೆ ಇಲ್ಲಿ ಹೆಗ್ಗಣಗಳನ್ನ ಬಿಲಕ್ಕೆ ನುಗ್ಗಿ ಬೇಟೆಯಾಡುತ್ತೆ ಆದ್ರೆ ಪಾಪ ಇವತ್ತು ಅದು ಅಳಿವಿನಂಚಿನಲ್ಲಿದೆ ಹಾಗೆ ನಮ್ಮ ಮಲೆನಾಡು ಕೊಡಗು ಕಡೆ ಹೋದ್ರೆ ಅಲ್ಲಿನ ಹಳ್ಳಿ ನಾಯಿಗಳು ಎಷ್ಟು ಶಾರ್ಪ್ ಗೊತ್ತಾ ಕಾಡು ಪ್ರಾಣಿಗಳ ವಾಸನೆ ಬಂದ್ರೆ ಸಾಕು ಇಡೀ ಊರನ್ನೇ ಬಿಸ್ತಾವೆ ಇಲ್ಲಿ ಒಂದು ಸೀರಿಯಸ್ ಮಾತು ಹೇಳಬೇಕು ನಮ್ಮ ಜನಕ್ಕೆ ಫಾರಿನ್ ಕ್ರೇಜ್ ಜಾಸ್ತಿ ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ ಇರುತ್ತೆ ಅಲ್ಲಿಗೆ ತಗೊಂಡು ಬಂದು ಸೈಬೀರಿಯನ್ ಹಸ್ಕಿ ಅಥವಾ ಸೇಂಟ್ ಬರ್ನಾಲ್ಡ್ ಸಾಕ್ತಾರೆ ಸ್ವಲ್ಪ ಯೋಚನೆ ಮಾಡಿ ಹಸ್ಕಿ ಇರೋದು ಮೈನಸ್ ನಲವತ್ತು ಡಿಗ್ರಿ ಹಿಮದಲ್ಲಿ ಅದನ್ನ ತಂದು ಬೆಂಗಳೂರಿನ ಡಿಗ್ರಿ ಬಿಸಿಲಲ್ಲಿ ಇಟ್ಟರೆ ಅದಕ್ಕೆ ಎಷ್ಟು ಹಿಂಸೆ ಆಗುತ್ತೆ ಎ ಸಿ ಇಲ್ಲದೆ ಅವು ಬದುಕಲ್ಲ ಆಮೇಲೆ ಮೇಂಟೈನ್ ಮಾಡೋಕೆ ಆಗಲ್ಲ ಅಂತ ಬೀದಿಗೆ ಬಿಡ್ತಾರೆ ಅದರ ಬದಲು ನಮ್ಮ ಹಳ್ಳಿ ನಾಯಿಗಳನ್ನು ಸಾಕಿ ನೋಡಿ ಖರ್ಚು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಸಾಕು ಮುದ್ದೆ ಹಾಲು ಮೊಸರು ಇದ್ರೆ ಸಾಕು ಆರೋಗ್ಯ ಇವುಗಳಿಗೆ ಕಾಯಿಲೆ ಬರೋದೇ ಇಲ್ಲ ಅನ್ಬೋದು ಯುಮ್ಯುನಿಟಿ ಪವರ್ ಆ ರೇಂಜ್ ಇರುತ್ತೆ ಬುದ್ಧಿವಂತಿಕೆ ಇವು ಸ್ಟ್ರೀಟ್ ಸ್ಮಾರ್ಟ್ ಕಲಿಸಿದ್ರೆ ವಿದೇಶಿ ನಾಯಿಗಿಂತ ಬೇಗ ಕಲಿಯುತ್ತವೆ ಕೋರ್ಟ್ ಸುಪ್ರೀಂ ಕೋರ್ಟ್ ಏನೇ ಹೇಳಿದರೂ ಇಂದಿಗೂ ಹಳ್ಳಿಗಳನ್ನು ಅರೆ ಗ್ರಾಮೀಣ ಅರೆ ನಗರ ಪ್ರದೇಶಗಳನ್ನು ತುತ್ತು ಅನ್ನಕ್ಕೋಸ್ಕರ ಕಾವಲು ಕಾಯುತ್ತಿರುವ ಪ್ರಾಣಿಗಳೆಂದರೆ ನಮ್ಮ ಬೀದಿ ನಾಯಿಗಳು ತಲೆಯಲ್ಲಿ ಮೆದುಳಿ ಇರುವ ಮನುಷ್ಯನೇ ಹಸಿದಾಗ ಉಗ್ರನಾಗುತ್ತಾರೆ ಇನ್ನು ಇಂತಹ ಪಾಪದ ಪ್ರಾಣಿಗಳ ಕತೆ ಹೇಳಬೇಕಾ ನಮ್ಮ ಹೆಮ್ಮೆ ನಮ್ಮ ಜವಾಬ್ದಾರಿ ಸ್ನೇಹಿತರೆ ಬಾಗಲಕೋಟೆಯ ತಿಮ್ಮಾಪುರದಲ್ಲಿ ಸರ್ಕಾರ ಶ್ವಾನ ಸಂಶೋಧನಾ ಕೇಂದ್ರ ಸ್ಥಾಪಿಸಿದೆ ಅಲ್ಲಿ ನಮ್ಮ ರೈತರು ಈ ನಾಯಿಗಳನ್ನ ಬೆಳೆಸಿ ಜೀವನ ನಡೆಸುತ್ತಿದ್ದಾರೆ ಒಂದು ಬರೀ ಹತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಮಾರಾಟವಾಗುತ್ತೆ ನೀವು ಮುದೋಳ ನಾಯಿ ತಗೊಂಡ್ರೆ ಒಬ್ಬ ರೈತನಿಗೆ ಅದರಲ್ಲೂ ದಲಿತ ಅಥವಾ ಬಡ ಕುಟುಂಬಕ್ಕೆ ಸಹಾಯ ಮಾಡಿದ ಹಾಗೆ ಆಗುತ್ತೆ ಕೊನೆಯದಾಗಿ ಒಂದೇ ಮಾತು ವೋಕಲ್ ಫಾರ್ ಲೋಕಲ್ ಅನ್ನೋದು ಬರಿ ಬಟ್ಟೆಗೋ ಮೊಬೈಲ್ಗೋ ಆಗಬಾರದು ಅದು ನಮ್ಮ ಮನೆಯ ರಕ್ಷಕನಿಗೂ ಅನ್ವಯ ಆಗಬೇಕು ಲಕ್ಷಾಂತರ ರೂಪಾಯಿ ಕೊಟ್ಟು ಫಾರಿನ್ ಬ್ರಿಡ್ ತಂದು ಸ್ಟೇಟಸ್ ತೋರಿಸಿಕೊಂಡು ಬದಲು ನಮ್ಮ ಮಣ್ಣಿನ ನಮ್ಮದೇ ಆದ ಮುದೋಳವನ್ನು ಅಥವಾ ಒಂದು ಬೀದಿ ನಾಯಿಯನ್ನು ರದ್ದು ತಗೊಂಡಿದ್ದು ಯಾಕಂದರೆ ನಾಯಿ ಮನುಷ್ಯನ ಬೆಸ್ಟ್ ಫ್ರೆಂಡ್ ಆಗಿರಬಹುದು ಆದರೆ ಕನ್ನಡಿಗರಿಗೆ ಕನ್ನಡ ನಾಡಿನ ನಾಯಿಯೇ ಬೆಸ್ಟ್ ಫ್ರೆಂಡ್ ಜೈ ಹಿಂದ್ ಜೈ ಕರ್ನಾಟಕ